ನಟ darshan ಹಾಗೆ ಗ್ಯಾಂಗ್ನಿಂದ ರೇಣುಕಾ ಸ್ವಾಮಿಯನ್ನ ಕಿರುಕುಳ ಕೊಟ್ಟು ಚಿತ್ರಹಿಂಸೆ ಕೊಟ್ಟು ಕೊಲೆ ಮಾಡಲಾಗಿದೆ. ಈ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ 13 ಆರೋಪಿಗಳನ್ನ ವಿಚಾರಣೆ ನಡೆಸಲಾಗ್ತಾ ಇದೆ. ಈಗ Asianet Suvarna News ನಲ್ಲಿ darshan ಗ್ಯಾಂಗ್ನ ಎಕ್ಸ್‌ಕ್ಲೂಸಿವ್ ಸುದ್ದಿ ಇದೆ. ರೇಣುಕಾ ಸ್ವಾಮಿ ಶವ ಸಾಗಿಸಿದ್ದ ಕಾರಿನ ಎಕ್ಸ್‌ಕ್ಲೂಸಿವ್ ದೃಶ್ಯ Asianet Suvarna News ನಲ್ಲಿ ಲಭ್ಯ. ಜೂನ್ 8ರ ಸಂಜೆ 6:30ಕ್ಕೆ ರೇಣುಕಾ ಸ್ವಾಮಿ ಮೇಲೆ ಹಲ್ಲೆ ಮಾಡಿ ಕೊಲೆ ಮಾಡಲಾಯಿತು. ಬಿಳಿ ಬಣ್ಣದ ಸ್ಕಾರ್ಪಿಯೋದಲ್ಲಿ ರೇಣುಕಾ ಸ್ವಾಮಿ ಶವ ಸಾಗಾಟ ಮಾಡಲಾಯ್ತಾ? ಹಾಗಾದ್ರೆ ರೇಣುಕಾ ಸ್ವಾಮಿ ಶವ ಸಾಗಿಸಿದ್ದ darshan ಅಂಡ್ ಗ್ಯಾಂಗ್ ಬಿಳಿ ಬಣ್ಣದ ಸ್ಕಾರ್ಪಿಯೋ ಕಾರ್ನಲ್ಲಿ ರೇಣುಕಾ ಸ್ವಾಮಿಯ ಶವವನ್ನ ಸಾಗಾಟ ಮಾಡಿದ್ರು. ಆ ದೃಶ್ಯಗಳಿಗೆ ಸಾಕ್ಷಿಗಳಾಗ್ತಾ ಇದ್ದಾವೆ. ಬಿಳಿ ಬಣ್ಣದ ಸ್ಕಾರ್ಪಿಯೋ ಕಾರ್ನಲ್ಲಿ ರೇಣುಕಾ ಸ್ವಾಮಿ ಶವ ಸಾಗಾಟ. Asianet Suvarna News ನಲ್ಲಿ ಶವ ಸಾಗಾಟದ ಎಕ್ಸ್‌ಕ್ಲೂಸಿವ್ ದೃಶ್ಯ. ಕೊಲೆ ನಡೆದ 1 ಗಂಟೆ ನಂತರ ರೇಣುಕಾ ಸ್ವಾಮಿ ಶವವನ್ನ ಸಾಗಾಟ ಮಾಡಲಾಗಿದೆ. ಬಿಳಿ ಬಣ್ಣದ ಸ್ಕಾರ್ಪಿಯೋ ಕಾರ್ ಶೆಡ್ನಿಂದ ಹೊರಗೆ ಹೋದಂತಹ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಸುವರ್ಣ News ನಲ್ಲಿ ಕಾರು ತೆರಳುವ ಸಿಸಿಟಿವಿ ದೃಶ್ಯ ಲಭ್ಯ ಆಗಿದೆ. ಶೆಡ್ನಿಂದ ಸಂಜೆ 7:37ಕ್ಕೆ ಹೊರಗಡೆ ಬಂದಿತ್ತು ಬಿಳಿ ಬಣ್ಣದ ಸ್ಕಾರ್ಪಿಯೋ. ಎಸ್ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ, ಬಿಳಿ ಬಣ್ಣದ ಸ್ಕಾರ್ಪಿಯೋ ಶೆಡ್ನಿಂದ ಹೊರಗಡೆ ಬರ್ತಾ ಇರುವಂತಹ ದೃಶ್ಯ ಸಿಸಿಟಿವಿಯ ದೃಶ್ಯ ಇದು. Asianet Suvarna News ನಲ್ಲಿ ನೋಡ್ತಾ ಇದ್ದೀರಿ ಎಕ್ಸ್‌ಕ್ಲೂಸಿವ್ ಆದಂತಹ ದೃಶ್ಯ. darshan ಓಡಾಡುವಂತಹ ಕೆಂಪು ಬಣ್ಣದ ಜೀಪ್ ಅದರ ಹಿಂದೆ ಹೋಗುತ್ತೆ. ಈಗ ಹೋಗ್ತಾ ಇರುವಂತದ್ದು ಬಿಳಿ ಬಣ್ಣದ ಸ್ಕಾರ್ಪಿಯೋ ಕಾರ್, ಅದರ ಹಿಂದೆ darshan ಬಳಸ್ತಾ ಇದ್ದಂತಹ ಕೆಂಪು ಬಣ್ಣದ ಕಾರ್ ಸಹ ಹೋಗುತ್ತೆ. ಬಿಳಿ ಸ್ಕಾರ್ಪಿಯೋ ಕಾರ್ನಲ್ಲಿ ಸಂಜೆ 7:37ಕ್ಕೆ ಶವವನ್ನ ಸಾಗಿಸಲಾಯ್ತಾ ಹಾಗಾದ್ರೆ ಆರೋಪಿಗಳಿಂದ. ಮತ್ತೆ ರಾತ್ರಿ 8 ಗಂಟೆಗೆ ಕೆಂಪು ಬಣ್ಣದ ಜೀಪ್ ವಾಪಸ್ ಆಗಿದೆ. ಸಂಜೆ 7:37ಕ್ಕೆ ಶೆಡ್ನಿಂದ ಹೊರಗಡೆ ಹೋಗ್ತಾ ಇರುವಂತಹ ಸ್ಕಾರ್ಪಿಯೋ ದೃಶ್ಯ ಇದು. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ. ಸಂಜೆ 7:37ಕ್ಕೆ ಶೆಡ್ನಿಂದ ಈ ಸ್ಕಾರ್ಪಿಯೋ ಹೊರಗಡೆ ಹೋಗ್ತಾ ಇರುವಂತಹ ದೃಶ್ಯ.
darshan ಓಡಾಡುವ ಕೆಂಪು ಬಣ್ಣದ ಜೀಪ್ ಹಿಂದೆ ಈ ಬಿಳಿ ಸ್ಕಾರ್ಪಿಯೋ ಹೋಗಿರುತ್ತೆ. ವೀಕ್ಷಕರೇ, ಸಿಸಿಟಿವಿಯ ವಿಜುವಲ್ಸ್ ಇದು. ಅದರ ಮೇಲಗಡೆ ನಾವು ಮಾರ್ಕ್ ಮಾಡಿ ನಿಮಗೆ ಡೇಟ್ ಮತ್ತೆ ಟೈಮ್ ತೋರಿಸ್ತಾ ಇದ್ದೀವಿ. 8ನೇ ತಾರೀಕು 7:36ರಿಂದ 7:38ರವರೆಗೆ ಈ ಜೀಪ್ ಪಾಸ್ ಆಗ್ತಾ ಇರೋದನ್ನ, ಈ ಸ್ಕಾರ್ಪಿಯೋ ಗಾಡಿ ಪಾಸ್ ಆಗ್ತಾ ಇರೋದನ್ನ ನೀವು ನೋಡ್ತಾ ಇದ್ದೀರಾ. ರೇಣುಕಾ ಸ್ವಾಮಿಯ ಶವ ಸಾಗಿಸಿದ ಕಾರ ಇದು. ಈ ಕಾರ್ನ ನಂಬರ್ KA 03 MU 8821.
ಸಂಜೆ 7:37ಕ್ಕೆ ಆರೋಪಿಗಳು ಶವ ಸಾಗಿಸಿದ್ರ. ಮತ್ತೆ ರಾತ್ರಿ 8 ಗಂಟೆಗೆ ಕೆಂಪು ಜೀಪ್ ವಾಪಸ್ ಆಗಿದೆ. ಆ ಕೆಂಪು ಜೀಪ್ನಲ್ಲೇ darshan ಹೆಚ್ಚಿಗೆ ಬೆಂಗಳೂರಿನಲ್ಲಿ ಕಾಣಿಸ್ಕೊಂಡಿರೋದು. ಅದೇ ಜೀಪ್ನಲ್ಲಿ ಓಡಾಡಿರೋ ಸಾಧ್ಯತೆಯ ಮೇಲೆ ತನಿಖೆ ನಡೀತಾ ಇದೆ. ಸಿಸಿಟಿವಿಯ ಫುಟೇಜ್ ನಲ್ಲಿ ಸ್ಪಷ್ಟವಾಗಿ ಈ ಎರಡು ಗಾಡಿಗಳ ಓಡಾಟ ಕಂಡು ಬಂದಿದೆ. ಈಗ ಈ ಸ್ಕಾರ್ಪಿಯೋ ವಾಹನ ಪೊಲೀಸರ ವಶದಲ್ಲಿದೆ. ಇದೇ ವಾಹನದಲ್ಲೇ ರೇಣುಕಾ ಸ್ವಾಮಿಯ ಶವ ಸಾಗಿಸಿರುವ ಮಾಹಿತಿ ಸದ್ಯಕ್ಕೆ ತಿಳಿದು ಬರ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಪೊಲೀಸರು ತನಿಖೆ ನಡೆಸ್ತಾ ಇದ್ದಾರೆ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ವಿದ್ಯಾ ನಮ್ ಜೊತೆ ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ವಿದ್ಯಾ, ನಿರಂತರವಾಗಿ ಈ ಕೇಸ್ನ ಫಾಲೋ ಅಪ್ ನಲ್ಲಿ ಇದ್ದೀರಾ. ಸಾಕ್ಷಿಗಳು ದೊರಕಿರುವಂತಹ ಹಲವಾರು ಜಾಗಗಳಿಗೆ ಹೋಗಿ ಅಲ್ಲಿಂದ ಲೈವ್ ವಿಜುವಲ್ಸ್ ನ ಸಮೇತ ವೀಕ್ಷಕರಿಗೆ ಮಾಹಿತಿನ ನೀವು ಕೊಡ್ತಾ ಇದ್ದೀರಾ. ಈಗ ಈ ಸ್ಕಾರ್ಪಿಯೋ ವಾಹನ ಏನಿದೆ, ಇದು ಈ ಪ್ರಕರಣದಲ್ಲಿ ಎಷ್ಟು ಮುಖ್ಯ ಪಾತ್ರ ವಹಿಸ್ತಾ ಇದೆ, ಎಷ್ಟು ಮುಖ್ಯ ಎವಿಡೆನ್ಸ್ ಆಗಿದೆ? ಈ ಸ್ಕಾರ್ಪಿಯೋ ವಾಹನ ಯಾರಿಗೆ ಸೇರಿದ್ದು?
ಖಂಡಿತವಾಗ್ಲೂ ಭಾವನಾ, ಈ ವಿಜುವಲ್ಸ್ ತುಂಬಾನೇ ಮುಖ್ಯ ಆಗತ್ತೆ ಈ ಪ್ರಕರಣದಲ್ಲಿ. ಯಾಕಂದ್ರೆ ರೇಣುಕಾ ಸ್ವಾಮಿಯನ್ನ ಚಿತ್ರದುರ್ಗದಿಂದ ನೇರವಾಗಿ ಅವರು ಶೆಡ್ಗೆ ಕರ್ಕೊಂಡ್ ಬರ್ತಾರೆ. ಶೆಡ್ಗೆ ಕರ್ಕೊಂಡ್ ಬಂದಾಗ ಯಾಕೆ ವಿಜುವಲ್ಸ್ ಇಲ್ಲ ಅನ್ನುವಂಥದ್ದು ಕೂಡ ನಮ್ಮ ವೀಕ್ಷಕರು ಕೇಳ್ತಾರೆ. ಆದ್ರೆ ಅದಕ್ಕೂ ಕೂಡ ಒಂದು ರೂಟ್ ಇದೆ. ಅಂದ್ರೆ ಈ ಶೆಡ್ಗೆ ಸಂಪರ್ಕ ಬೆಳೆಸೋದಿಕ್ಕೆ ಎರಡು ರೂಟ್ ಇರುವಂತದ್ದು. ಒಂದು ಶೆಡ್ ನಿಂದ ಹೊರಬಂದ ತಕ್ಷಣ ಲೆಫ್ಟ್ಗೆ, ಇಮಿಡಿಯೇಟ್ ಲೆಫ್ಟ್ಗೆ ಒಂದು ರೂಟ್ ಹೋಗುತ್ತೆ. ಅದಾದ ನಂತರ ಶೆಡ್ ನ ನೇರವಾಗಿ ಇನ್ನೊಂದು ರೂಟ್ ಹೋಗುತ್ತೆ. ಹೋಗುವಂತಹ ಸಂದರ್ಭದಲ್ಲಿ, ಅಂದ್ರೆ ಶೆಡ್ಗೆ ಎಂಟ್ರಿ ಕೊಡುವಂತಹ ಸಂದರ್ಭದಲ್ಲಿ ಶೆಡ್ ನ ಲೆಫ್ಟ್ ಅಲ್ಲಿ ಇರುವಂತಹ ರೂಟ್ ನಿಂದ ಇವರು ಹೋಗಿರುವಂತಹ ಸಾಧ್ಯತೆ ಇದೆ. ಆದ್ರೆ ಅದಾದ ನಂತರ ಯಾವಾಗ ಪ್ರಕರಣವೆಲ್ಲವೂ ಮುಗೀತು, 6:30ಕ್ಕೆ ರೇಣುಕಾ ಸ್ವಾಮಿ ಕೊಲೆ ಆಯ್ತು. ಅದಾದ ನಂತರ ಇವರು ಓಡಾಟ ನಡೆಸಿರುವಂತಹ ರೂಟ್ ಎಲ್ಲವೂ ಕೂಡ ಶೆಡ್ ನ ನೇರಕ್ಕೆ ಇರುವಂತಹ ರೂಟ್ ನಲ್ಲಿ ನಾವು ನಿನ್ನೆ ಮೊನ್ನೆಯೂ ಕೂಡ ವಿಜುವಲ್ಸ್ ಅನ್ನ, ಸಿಸಿಟಿವಿಯ ವಿಜುವಲ್ಸ್ ಅನ್ನ ತೋರಿಸ್ತಾ ಇದ್ವಿ. darshan ಅವರು ಬೆಂಗಳೂರಿನಲ್ಲಿ ಓಡಾಟ ನಡೆಸ್ತಾರೆ ಅನ್ನುವಂತಹ ರೆಡ್ ಕಾರ್ ಏನಿದೆ, ಆ ರೆಡ್ ಜೀಪ್ ನೇರವಾಗಿ ಆ ಶೆಡ್ ನ ಮುಂಭಾಗದಲ್ಲೇ ಓಡಾಟವನ್ನ ನಡೆಸುತ್ತೆ. ಸಾಕಷ್ಟು ಬಾರಿ ಆ ರೆಡ್ ಕಾರ್ ಓಡಾಟವನ್ನ ನಡೆಸಿದೆ, ರೆಡ್ ಜೀಪ್ ನಲ್ಲಿ ಅವರು ಓಡಾಟವನ್ನ ನಡೆಸಿದ್ರ ಅನ್ನುವಂಥದ್ದನ್ನ ನಾವು ತೋರಿಸ್ತಾ ಹೋಗಿದ್ವಿ. ಅದೇ ನಿಟ್ಟಿನಲ್ಲಿ ಏನು ಸಂಜೆ 6:30ಕ್ಕೆ ರೇಣುಕಾ ಸ್ವಾಮಿಯ ಕೊಲೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಅದೇ ನಿಟ್ಟಿನಲ್ಲಿ ಸಂಜೆ 7:33ಕ್ಕೆ darshan ಅವರು ಓಡಾಟ ನಡೆಸ್ತಾ ಇದ್ರು ಅನ್ನುವಂತಹ ಕಾರು ಶೆಡ್ಗೆ ಎಂಟ್ರಿಯನ್ನ ಆಗತ್ತೆ. ಅಂದ್ರೆ ನಾನು ಹೇಳ್ತಾ ಇರುವಂತದ್ದು ಎರಡು ಕಡೆ ದಾರಿ ಇದೆ. ಆದ್ರೆ ಒಂದು ಕಡೆ ದಾರಿಯಲ್ಲಿ ಅವರು ಬೆಳಗ್ಗೆ ಓಡಾಟವನ್ನ ನಡೆಸಿರಬಹುದು, ಇನ್ನೊಂದು ಕಡೆಯ ದಾರಿಯಲ್ಲಿ ಸಂಜೆ ಅವರು ಮತ್ತೆ ಶೆಡ್ಗೆ ಭೇಟಿಯನ್ನ ನೀಡ್ತಾರೆ. ಅದು 7:33ರಲ್ಲಿ ಭೇಟಿಯನ್ನ ನೀಡ್ತಾರೆ. ಅದಾದ ನಂತರ ಇಮಿಡಿಯೇಟ್ ಅಂದ್ರೆ ಕೇವಲ 3 ನಿಮಿಷಕ್ಕೆ ಅವರು ಮತ್ತೆ ಜೀಪನ್ನ ತೆಗೆದುಕೊಂಡು ಶೆಡ್ ನಿಂದ ಹೊರಬರ್ತಾರೆ. ಅದು 7:36ಕ್ಕೆ ಆ ಕಾರು ಹೊರಗಡೆ ಬರುತ್ತೆ. ಅದರ ಹಿಂಭಾಗದಲ್ಲೇ ಅಂದ್ರೆ 7:37ಕ್ಕೆ ಈ ಬಿಳಿ ಬಣ್ಣದ ಸ್ಕಾರ್ಪಿಯೋ ಹಿಂಭಾಗದಲ್ಲೇ ಹಿಂಬಾಲಿಸ್ಕೊಂಡು ಬರುವಂತದ್ದು. ಯಾಕಂದ್ರೆ ಇದೆಲ್ಲವೂ ಕೂಡ ನಮಗೆ ಅನುಮಾನಕ್ಕೆ ಕಾರಣ ಆಗ್ತಾ ಇದೆ. ರೇಣುಕಾ ಸ್ವಾಮಿಯವರ ಕೊಲೆ 6:30ಕ್ಕೆ ಆಗಿದೆ ಅಂತ ಹೇಳಿದ್ರೆ ಕೇವಲ ಒಂದು ಗಂಟೆಯಲ್ಲಿ ರೇಣುಕಾ ಸ್ವಾಮಿಯವರ ಮೃತದೇಹವನ್ನ ಈ ಬಿಳಿ ಬಣ್ಣದ ಸ್ಕಾರ್ಪಿಯೋನಲ್ಲಿ ಹೊರಭಾಗಕ್ಕೆ ತಂದ್ರ ಅನ್ನುವಂತಹ ಪ್ರಶ್ನೆ ಪೊಲೀಸರ ಬಳಿ ಕೂಡ ಇರುವಂತದ್ದು. ಪೊಲೀಸರ ಮೂಲದಲ್ಲಿ ನಾವು ಕೇಳಿದಂತ ಸಂದರ್ಭದಲ್ಲೂ ಕೂಡ ಇದೇ ಆನ್ಸರ್ ಅನ್ನ ಕೊಡ್ತಾ ಇರುವಂತದ್ದು. ಯಾಕಂದ್ರೆ ಈಗ ಆಲ್ರೆಡಿ ಆ ಸ್ಕಾರ್ಪಿಯೋನ, ಬಿಳಿ ಬಣ್ಣದ ಸ್ಕಾರ್ಪಿಯೋ ಏನಿತ್ತು ಅದನ್ನ ಈಗ ಆಲ್ರೆಡಿ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ, ಸೀಸ್ ಮಾಡಿ ಪೊಲೀಸ್ ಸ್ಟೇಷನ್ ನ ಮುಂಭಾಗದಲ್ಲಿ ನಿಲ್ಲಿಸಿದ್ದಾರೆ. ಸೊ ಇದೇ ವಾಹನದಲ್ಲಿ ಅವರು ಮೃತದೇಹವನ್ನ ಸಾಗಿಸಿ ಮಧ್ಯರಾತ್ರಿ 1 ಗಂಟೆಯವರೆಗೂ ಕಾದ್ರ ಅನ್ನುವಂತಹ ಪ್ರಶ್ನೆ ಕೂಡ ಇದೆ. ಯಾಕಂದ್ರೆ 1 ಗಂಟೆಗೆ ಅವ್ರ ಶವವನ್ನ ನಾವು ಏನು ಸುಮನಹಳ್ಳಿ ಬ್ರಿಡ್ಜ್ ಬಳಿ ಬಿಸಾಕಿದ್ವಿ ಅಂತ ಹೇಳ್ತಾ ಇದ್ರು.
Okay,
ಆ ಬ್ರಿಡ್ಜ್ ಬಳಿ ಹೋಗೋದಕ್ಕೂ ಮುಂಚೆ ಅವರು ಬೇರೆ ಬೇರೆ ಭಾಗಗಳಲ್ಲಿ ಎಲ್ಲಿ ಜನರ ಓಡಾಟ ಇರಲ್ಲ, ಎಲ್ಲಿ ಸಿಸಿ ಕ್ಯಾಮ್ರಾಗಳಲ್ಲಿ ಸೆರೆ ಆಗಲ್ಲ ಅನ್ನುವಂಥದ್ದನ್ನ ಇವರು ಸಂಪೂರ್ಣವಾಗಿ ಗಮನಿಸಿದ್ರ ಅನ್ನುವಂತ ಪ್ರಶ್ನೆ ಕೂಡ ಇರುವಂತದ್ದು. ಈ ವಿಜುವಲ್ಸ್ ಏನಿದೆ ಅದು darshan ಅವರು ಓಡಾಟವನ್ನ ನಡೆಸ್ತಾ ಇದ್ರು ಅನ್ನುವಂತ ಕಾರಿನ ಹಿಂಭಾಗದಲ್ಲೇ ಹೋದಂತ ಕಾರಣಕ್ಕಾಗಿ ಇದು ಮುಖ್ಯವಾದಂತಹ ಸಾಕ್ಷಿ ಆಗೋದಂತೂ ನಿಜ.
right Vidya. Yes Vidya, ಧನ್ಯವಾದ ನಿಮ್ಮೆಲ್ಲ ಮಾಹಿತಿಗೆ.
okay, ಎಸ್, ಇನ್ನು darshan ಮತ್ತು ಗ್ಯಾಂಗ್ ನಿಂದ ರೇಣುಕಾ ಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಚಾರಗಳೀಗ ಬೆಳಕಿಗೆ ಬರ್ತಾ ಇದೆ. ರೇಣುಕಾ ಸ್ವಾಮಿ ಮೃತದೇಹ ಸಾಗಿಸಿದ್ದ ಕಾರ್ ಸೀಸ್ ಮಾಡಲಾಗಿದೆ. Car number KA 03 MU 8821 number ಕಾರನ್ನ ಈಗ ಖಾಕಿ ವಶಕ್ಕೆ ಪಡೆದಿದೆ. ಮಹೀಂದ್ರಾ ಸ್ಕಾರ್ಪಿಯೋ ಕಾರ್ನಲ್ಲಿ ಮೃತದೇಹವನ್ನ ಸಾಗಾಟ ಮಾಡಲಾಗಿದೆ. ಈಗ ತಾನೇ ನಾವು ದೃಶ್ಯಗಳಲ್ಲಿ ಸಹ ತೋರಿಸ್ತಾ ಇದ್ವಿ, ಅದೇ ಸ್ಕಾರ್ಪಿಯೋ darshan ಅಭಿಮಾನಿ ಸಂಘದ ಅಧ್ಯಕ್ಷ ಮನೆ ಬಳಿ ಇದ್ದಂತಹ ಕಾರದು. ಪುನೀತ್ ಎಂಆರ್ ಎಂಬುವವರ ಹೆಸರಲ್ಲಿ ಮಹೀಂದ್ರಾ ಸ್ಕಾರ್ಪಿಯೋ ರಿಜಿಸ್ಟ್ರೇಷನ್ ಆಗಿದೆ. RR ನಗರದಲ್ಲಿದ್ದಂತಹ darshan ಅಭಿಮಾನಿ ಸಂಘದ ಅಧ್ಯಕ್ಷನ ಮನೆಯಲ್ಲಿ ಈ ಕಾರಿತ್ತು. ಈ ಕಾರನ್ನ ಈಗ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಈಗ ತಾನೇ ದೃಶ್ಯಾವಳಿಗಳಲ್ಲಿ ತೋರಿಸ್ತಾ ಇದ್ವಿ ಆ ಸ್ಕಾರ್ಪಿಯೋ ಕಾರ್ನ ಓಡಾಟ, ಶೆಡ್ಗೆ ಹೋಗಿದ್ದು ವಾಪಸ್ ಹೋಗಿದ್ದು, ಅದೇ ಕಾರನ್ನ ಈಗ ವಶಕ್ಕೆ ಪಡೆದಿದ್ದಾರೆ. darshan ಅಭಿಮಾನಿಗಳ ಸಂಘದ ಅಧ್ಯಕ್ಷ ಅವ್ರ ಮನೆ ಮುಂದೆ ಈ ಕಾರ್ ನಿಂತಿತ್ತು. ಈ ಕಾರನ್ನ ಈಗ ವಶಕ್ಕೆ ಪಡೆದಿದ್ದಾರೆ. KA 03 MU 8821 number plate ಇರುವಂತಹ ಕಾರ್ ಏನ್ ನೋಡ್ತಾ ಇದ್ದೀರಾ, ಇದೇ ಕಾರ್ನಲ್ಲಿ ಓಡಾಟ ಮಾಡಿದ್ರು ಆರೋಪಿಗಳು. ರೇಣುಕಾ ಸ್ವಾಮಿಯ ಶವವನ್ನ ಹೊತ್ತು ಸಾಗದಂತಹ ವಾಹನ ಇದೆ. ಈ ಕಾರನ್ನ ಈಗ ಸೀಸ್ ಮಾಡಲಾಗಿದೆ. darshan ಗ್ಯಾಂಗ್ ನಿಂದ ರೇಣುಕಾ ಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಈ ಕಾರನ್ನ ಸೀಸ್ ಮಾಡಲಾಗಿದೆ. ಪುನೀತ್ ಎಂಆರ್ ಎಂಬುವವರ ಹೆಸರಲ್ಲಿ ಮಹೀಂದ್ರಾ ಸ್ಕಾರ್ಪಿಯೋ ಕಾರ್ ರಿಜಿಸ್ಟ್ರೇಷನ್ ಆಗಿದೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ, ಒಂದ್ ಕಡೆ ರೇಣುಕಾ ಸ್ವಾಮಿ ಶವವನ್ನ ಸಾಗಿಸಿರುವಂತಹ ಕಾರ್ ಏನ್ ನೋಡ್ತಾ ಇದ್ದೀರಾ ದೃಶ್ಯಾವಳಿಗಳಲ್ಲಿ. ಇದು ಪಟ್ಟಣಗೆರೆ ಶೆಡ್ ನಿಂದ ಹೊರ ಹೋಗ್ತಾ ಇರುವಂತಹ ದೃಶ್ಯ, ಸ್ಕಾರ್ಪಿಯೋ ಕಾರ್. ಆ ಕಾರ್ ನಂತರ ಬಂದು ಈಗ darshan ಅಭಿಮಾನಿಗಳ ಸಂಘದ ಅಧ್ಯಕ್ಷನ ಮನೆ ಬಳಿ ಇದ್ದ ಕಾರು ಅದನ್ನೀಗ ಸೀಸ್ ಮಾಡಿದ್ದಾರೆ.
ಅಧ್ಯಕ್ಷನ ಮನೆ ಮುಂಭಾಗದಲ್ಲಿ ಇದೆ. Right, KA 03 MU 8821 ಇದೇ ಕಾರ್ನಲ್ಲಿ ಶವ ಸಾಗಿಸಲಾಗಿದೆ ಅನ್ನೋದು ಇಲ್ಲಿವರೆಗೆ ಬರ್ತಾ ಇರೋ ಮಾಹಿತಿ. ಇದರ ಹಿನ್ನೆಲೆಯಲ್ಲಿ ಈ ಕಾರನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಅದರ ಒಳಗೆ ಈಗ ಫಾರೆನ್ಸಿಕ್ ಟೀಮ್ ಚೆಕ್ ಮಾಡೋ ಸಾಧ್ಯತೆ ಇದೆ. ಬ್ಲಡ್ ಸ್ಟೇನ್ ಏನಾದ್ರೂ ಇದೆಯಾ, ಬೇರೆ ಏನಾದ್ರೂ ಎವಿಡೆನ್ಸ್ ಸಿಗುತ್ತಾ ಅನ್ನೋದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.